ಚೆನ್ನಾಗಿದೆ ಸರ್, ಫುಲ್ ಸಖತ್ತಾಗಿದೆ.
ಎಷ್ಟೊಂದು ತೊಂದರೆಗಳು ಬರ್ತಾವೆ ಅನ್ನೋದು ಒಳ್ಳೆ ಜನ ಎಂಟರ್ಟೈನ್ಮೆಂಟ್ ಇದೆ. ಫೀಲಿಂಗ್ ಆಗೋ ವ್ಯಕ್ತಿಗಳು ಯಾವ್ಯಾವ ಥರ ಹಾಳಾಗ್ತಾನೆ ಜೀವನದಲ್ಲಿ ಅನ್ನೋಂಥ ಒಂದಿದೆ. ಪಿಯೋಟ್, ಹಾಂ, ಅದೇ ಎಣ್ಣೆಗೆ ಬಲಿ ಆಗ್ತಾನೆ. ಆಮೇಲೆ ನಿಧಾನಕ್ಕೆ ಯಾರೋ ಒಬ್ರು ಪೀಟರ್ ಬಲಿಯಾಗಿ ಅವರೇ ಹೀರೋನೇ ಫಾದರ್ ಹತ್ರ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಸಜೆಷನ್ ತೊಗೋತಾನೆ. ಇವಾಗ ಸರಿ ಆಗ್ತಾನೆ.
ಪರವಾಗಿಲ್ಲ, ಇಷ್ಟ ಪರವಾಗಿಲ್ಲ, ಚೆನ್ನಾಗಿದೆ.
ಚಲೋ ಐತಿ.
ಏನಂದ್ರೆ ಅದು ಕುಡಿಯೋದು ನಿಲ್ಲಿಸ್ಬೇಕಂತ ಅಷ್ಟೇ.
ಆಗತ್ತಾ ನಿಲ್ಸಕ್ಕೆ?
ಕಷ್ಟ ಐತೆ ಸ್ವಲ್ಪ.
ಕಷ್ಟ ಐತೆ. ನೀವು ಕುಡಿತೀರಾ?
ನಾವು ಕುಡಿತೀವಿ.
ನಿಮ್ಗೆ ಆಗತ್ತಾ ನಿಲ್ಸಕ್ಕೆ?
ನಿಲ್ಲಿಸ್ಬಿಟ್ಟಿದ್ರೆ ಹಂಗೆ ಒಂದೊಂದ್ಸಲಿ ಕುಡಿತೀರಿ. ಸ್ವಲ್ಪ ತುಂಬ ವರ್ಷ ಬಿಡ್ತೀರಿ, ಮತ್ತೆ ಒಂದೊಂದ್ಸಲಿ ಹಿಂಗೆ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡಾಗ ಮತ್ತೆ ಇದಾಗ್ತದೆ.
ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು?
ಸೂಪರ್ ಆಗಿದೆ. ಸೂಪರ್. ಸೂಪರ್.
ಹುಡುಗರಿಗೆ ಏನು ಸಂದೇಶ ಕೊಟ್ಟವ್ರು?
ಏನಿಲ್ಲ, ಸೂಪರ್.
ಹೇಗಿದೆ?
ಫಿಲಮ್ಮು ಕುಡಿಯೋರಿಗೆ ಸ್ವಲ್ಪ ತಿಳುವಳಿಕೆ ಕೊಡೋ ಥರ ಐತೆ ಫಿಲಮ್.
ಇಷ್ಟ ಆಯ್ತಾ ನಿಮಗೆ?
ಹಾಂ, ಒಂದು ಸ್ವಲ್ಪ ಟರ್ನಿಂಗ್ ಪಾಯಿಂಟ್ ಇದೆ ಕ್ಲೈಮ್ಯಾಕ್ಸಲ್ಲಿ.
ಫುಲ್ ಸೂಪರ್ ಆಗಿತ್ತು ಬ್ರೋ, ಬೇರೆ ತರ ಮೂವಿ. ಹಾಂ, ಬರ್ತೀವಿ, ನಿದ್ದೆ ಮಾಡ್ತಿದ್ವಿ.
ಹೇಗಿತ್ತು?
ಚೆನ್ನಾಗಿ. ನನಗೆ ಹೀರೋದು ವಾಯ್ಸ್ ಇಷ್ಟ ಆಯ್ತು, ಎಷ್ಟು ಥರನೇ ಮಾತಾಡ್ತಾರೆ.
ಚೆನ್ನಾಗಿದೆ, ಚೆನ್ನಾಗಿದೆ ಸರ್, ನೋಡ್ಬೋದು. ಎಲ್ಲ ಚೆನ್ನಾಗಿದೆ ನೋಡಿ, ಎಲ್ಲರೂ ನೋಡಿ.
ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಅದೇ ಅಡಿಕ್ಷನ್ ಇರೋರು ಏನಕ್ಕೆ ಬಿಡಬೇಕು, ಪೂರ್ತಿ ಬಿಡಬೇಕಾ ಅಥವಾ ಕಂಟ್ರೋಲ್ಡ್ ಆಗಿರ್ಬೇಕಾ ಅನ್ನೋ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಒಳ್ಳೆ ಮೆಸೇಜ್ ಇದೆ. ಈ ಡೆವಿಲ್ ಎಗನೆಸ್ಟ್ ಬಂದು ಒಂದು ಮೆಸೇಜ್ ಇರೋ ಚಿತ್ರ ತೊಗೊಂಬಂದಿರೋದು, ಇಂಥ ರಿಸ್ಕ್ ತೊಗೊಂಡಿರೋದು ತುಂಬ ಗ್ರೇಟ್ ಅಂತ ಹೇಳ್ಬೋದು. ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಅದರಲ್ಲೂ ಒಂದು ಅಡಿಕ್ಷನ್ ಸೆಂಟ್ರಲ್ಲಿ ರಿಹಾಬಲ್ಲಿ ಒಂದು ಸಾಂಗ್ ಬರುತ್ತೆ, ಭಾಳ ಅದ್ಭುತವಾಗಿದೆ. ಅದನ್ನೆಲ್ಲರೂ ಕೇಳಬೇಕು ಅಂತ, ಎಲ್ಲ ಬಂದು ನಮ್ಮ ಕನ್ನಡ ಸಿನಿಮಾ ನೋಡಿ ಬೆಳೆಸ್ಬೇಕು ಅಂತ ಹೇಳ್ತೀನಿ.
ಅವರು ಕುಡ್ದಿಲ್ದಿರೋರು ಪ್ರತಿಯೊಬ್ಬರು ನೋಡಬೇಕು. ಒಳ್ಳೆ ಮೆಸೇಜ್ ಇರೋವಂಥ ಮೂವಿ. ಹೀರೋ ಆ್ಯಕ್ಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಸೊ ಮೂವಿ ಪೂರ್ತಿನೂ ತುಂಬ ಎಂಟರ್ಟೈನ್ ಆಗಿದೆ. ಲೈಕ್ ಕಾಮಿಡಿ ಇದೆ, ಸಾಂಗ್ಸ್ ಇದೆ. It's proper commercial movie ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿದೆ. So everyone, please come and watch in theatres and support the team. Thank you.
Madam, ನಿಮಗೆ ಏನು ಇಷ್ಟ ಆಯ್ತು?
ಫಸ್ಟ್ ಹಾಫಲ್ಲಿ, I mean, ತುಂಬ ಕುಡಿತಾರೆ. ಆಮೇಲೆ ಅದನ್ನು ಹೇಗೆ ಬಿಡಿಸ್ಬೇಕು ಅಂತ ತುಂಬ ಟ್ರೈ ಮಾಡ್ತಾರೆ. ಮೇ ಬಿ ಅಂದರೆ ಸೆಂಟಿಮೆಂಟು ಚೆನ್ನಾಗಿದೆ. ಲಾಸ್ಟಲ್ಲಿ ಅವ್ರ ತಾಯಿ ಮಗ ಸೆಂಟಿಮೆಂಟ್ ಚೆನ್ನಾಗಿದೆ. ಆಲ್ಮೋಸ್ಟ್ ಹತ್ತೇ ಬಿಟ್ಟೆ. Thank you so much.
Very nice. ಹಾಂ, ನಮ್ಮ ಫ್ರೆಂಡ್ ಆ್ಯಕ್ಟ್ ಮಾಡಿದ್ದಾರೆ, BBR Vikram ಅಂತ ಹೇಳ್ಬಿಟ್ಟು. ಹಾಂ, ಕೇಳಿಸ್ತಿದ್ಯಾ? ಹಾಂ, ಸೊ ನಮ್ಮ ಫ್ರೆಂಡು ಆ್ಯಕ್ಟಿಂಗ್ ಮಾಡಿದ್ದಾರೆ. ಇವರು choreographer and also he was one of the cameraman. It's a very good movie.
I think first ಹಾಫಲ್ಲಿ ಬಂದ್ಬಿಟ್ಟು it's a clear warning for all the alcoholic ಅಂತ ಹೇಳ್ಬೋದು, and second half is very emotional. It's very good. ಎಲ್ಲ ಫ್ಯಾಮಿಲಿ ಜೊತೆ.
ಇಷ್ಟ ಆಯ್ತು ಸಿನಿಮಾದಲ್ಲಿ?
ನನಗೆ ಸೆಕೆಂಡ್ ಹಾಫ್ ಇಷ್ಟ ಆಯಿತು, ಯಾ, because ಅಮ್ಮ ಆ್ಯಂಡ್ ಮಗ, that is very nice.